ವೀರಣ್ಣನ ಮನೆತನ. ಅವ್ರ ಸಂಸಾರದಾಗ ನಮ್ಮ ರುದ್ರೇಗೌಡ ವಿಷ ಬರ್ಸಿ ಮೂರ ಬಟ್ಟಿ ಮಾಡಿಬಿಟ್ಟೆ ನೋಡ್ರಿ.
ಒಬ್ಬರೇ ನಿಂತ್ಕೊಂಡು ಏನೋ ವಿಚಾರ ಮಾಡ್ತಿದ್ರಲ್ರಿ?
ಏ, ಏನಿಲ್ಲ ತಮ್ಮ, ಅದೇ ಮದುವೆ ವಿಚಾರ.
ಹಕ್ಕ ಅವನು ಅವನು ಮನಿ ದೂರ ಮಟ್ಟಿ ಸಮೀಪ ಮನಿಗೆ.
ಹಾ.
ಮದ್ವಿ ಬೇಕಂತ ನೋಡ್ರಿ ಮದ್ವಿ.
ಹಾ, ಹೌದಾ?
ನಿಮ್ಗೆ ಯಾರು ಹೆಣ್ಣು ಕೊಡ್ತಾರ್ರಿ?
ಲೇ, ನೀನ್ ನಾವು ಮಾಡ್ಸ ಮದುವೆ ನನಗಲ್ವ ಮರ, ನನ್ನ ಮಗಳಿಗೆ ಅಂದೆ.
ಹಾ, ಈಗ ಹೊಡ್ತ ನೋಡ್ರಿ ನಮ್ಮ ಬಂಪರ್ ಲಾಟ್ರಿ.
ತಗೊಂಡ್ ಹೋಗ್ರಿ ಸುರಾನ್ ಕಾಲದಾಗ ಬ್ಯಾಟ್ರಿ ಬಂದಿತ್ತಂದ್ರ.
ನೋಡ್ರಿ ಶೆಟ್ರೆ, ನೀವು ನಿಮ್ಮ ಮೇಲೆ ನನಗೆ ತಮ್ಮ ಅನ್ಬೇಡ ನೋಡ್ರಿ.
ಹಾ. ಮತ್ತೆ ನಾ ಅಳಿಯ ಅನ್ಬೇಕಲ್ಲೋ ಪೋತರಾಜ.
ಕರೆಕ್ಟ್ ಹೇಳಿದ್ ನೋಡ ಮಾವ.
ಹಾ.
ಮಾಮ ನಿನಗೆ ಎಲ್ಲಾ ವಿಷಯ ತಿಳಿಸಂಗ್ ಕಾಣ್ತೈತಿ. ಅಲ್ಲ,
ತಿಳಿಸಾಳಪ್ಪ, ತಿಳಿಸಾಳ. ಒಂದ್ ಹಗ್ಗ ತಗೊಂಡು ನಮ್ಮ ಊರಾಗ ದೊಡ್ಡ ಗಿಡ ನೋಡಿ ನಿನಗ ನೇಣು ಹಾಕತ್ ಹೇಳ. ಯಾವಲ್ಲಿ ನೀನು ಏನ್ ವಿಷಯ ಅಂತ ತಿಳಿಸ್ಬೇಕು ನನ್ನ ಮಗಳು. ಯಾಕೆ ಮನ್ಯಾಗ ಇರ್ಬೇಕಂತ, ಏನು ಜಾಗ ಖಾಲಿ ಮಾಡ್ಬೇಕಂತ?
ಹಂಗಲ್ರಿ ಶೆಟ್ರೆ, ಬಾಮ ನಾನು ಇಬ್ರು ಪ್ರೀತಿ ಮಾಡ್ತಿದ್ರಿ.
ಮತ್ತೆ ಹ್ಯಾಂಗ್ರಿ? ಹೌದ್ ಹೌದ್ ಹೌದ್ರಿ.
ಮುಂದೆ ಲವ್ ಮಾಡ್ತಿದ್ರಿ, ಮದುವೆ ನಾಟಕ ಮಾಡಿದ್ರಿ.
ಹೌದ್ರಿ.
ಹ್ಞೂ ರೀ.
ಹಾ, ನಿಮಗೊಂದು ಮೋತಿ ಮ್ಯಾಗ ಕೊಟ್ರೆ ಅಂದ್ರ ಮತ್ತೆ ನಿಮ್ಮ ಸೊಂಡಿ ಉಬ್ತದಲ್ರಿ, ಅವಾಗ ಹೆಂಗ್ ಮಾಡ್ತೀರಿ?
ನೋಡಮ್ರಿ ಮುಂದೆ ಹೆಂಗಾಗ್ತದ ನೋಡಮ್ರಿ.
ಹಾ, ನನ್ನ ಕೂಡ ಮಾತಾಡ್ಬೇಕಾದ್ರೆ ಬಹಳ ಎತ್ತರದಿಂದ ಮಾತಾಡ ಮಗನ.
ಯಾಕ್ರಿ ಶೆಟ್ರ, ಯಾಕೆ ಎಷ್ಟು ಸಿಟ್ಟಿಗೆದ್ದಿರಲ್ಲ?
ಎಸ್ಸಾರ್ ಐತ್ ನೋಡ್ರಿ, ಚೌಕ್ ತಿನ್ನಿ ಬಂದಕ್ಕೆ ಎಸ್ಸಾರ್ ಐತ್ ಆಟ. ಅಂದ್ರೆ ನೀವು ಅಪ್ಪ ಕಡಿಮೆ ಇದ್ದಂಗ ಇದ್ರಾಗ. ಬಾರೋ ತಮ್ಮ, ಈ ಮಗ ನನಗೆ ಇಷ್ಟು ಮಂದ್ಯಾಗ ಮಾವ ಅಂತಾನಂದ್ರ ಮತ್ ನನಗೆ ಎಷ್ಟು ಸಿಟ್ಟು ಬರಬಾರ್ದು ಹೇಳು. ಮೇಲಾಗಿ ಇವ ಏನ ನನ್ನ ಮಗಳಿಗೆ ಪಿರುತಿ ಮಾಡ್ಬೇಕು ಅವನು ಬದ್ಮಾಸ್ ಒಯ್ದ ಕಡೆ.
ಏಯ್, ಇವ್ರಿಗೆ ಮಾವ ಅದಕ್ಕೆ ನೀನ್ಯಾರು? ಇವ್ರು ನನ್ನ ಮಾವ ಅದಾರ.
ಲೇ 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 ರಾಮೇ, ನಿನಗೂ ನೆಟ್ ಸರ್ತಿ ಹೇಳಲ್ಲ ಮರ, ನನಗ ಮಾವ ಮಾವ ಅನ್ಬೇಡ ಅಂತ.
ಮಗಳು ಕೊಡ್ತೇನೆ ಅಂದ್ಮ್ಯಾಗ ಮಾವನ ಬಿಟ್ಟು ಮತ್ತೆ ಹೋಗು ಮಾವ.
ಕೊಡ್ತೀನಿ ತೋ, ಇಬ್ಬರಿಗೂ ಕೊಡ್ತೀನಿ. ಮೊದಲ ಒಂದ್ ಎರಡು ಬಡಿಗೆ ಏಟು ಕೊಡ್ತೀನಿ, ಅಂದ್ರೆ ಮುಂದೆ ಮಗಳು ಕೊಡ್ತೀನಿ ಅಂತ.
ಲೇ ತಮ್ಮ, ನೆಟ್ಟಗೆ ಮಾತಾಡಲ್ಲ. ಅವರ ಮಗಳಂದ್ರೆ ನಾನು ಮದುವೆ ಆಗ್ತೀನಿ.
ಇವನ್ ಮಗಳ ಮದುವೆ ಆಗ ನೀನೇ ಅವಲ್ಲೇ?
ಅದ 6 ತಿಂಗಳಿಂದ ಅವರ ಮನ್ಯಾಗ ಬಾಡಿಗೆ ಇದಿಲ್ಲ, ಅದನ್ನ ಕೆಳಗೆ ನೀ ಯಾವಲೇ?
ಅದ 6 ತಿಂಗಳು ನಿನ್ ಮಗಳನ್ನ ಪ್ರೀತಿಸುವ ಪ್ರಿಯತಮ ನಾನಲ್ಲೇ.
ಅದಂಗ ಆಗ್ತೈತಿ. ಆ ಸತ್ಯಭಾಮ ನನಗ್ ಪ್ರೀತಿ ಮಾಡ್ತಿದ್ದಾಳಲ್ಲೇ.
ಆದ್ರ ಆ ಸತ್ಯಭಾಮ ನಿನಗೆ ಹೇಳಿರ್ಬೇಕು, ಆ ಸತ್ಯಭಾಮ ನನ್ನ ಪ್ರೀತಿ ಮಾಡಕತ್ತಾಳಲ್ಲೇ.
ಲೇ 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 ಮಂಗ್ಯನ ಮಗ, ನಿಮ್ಮಿಬ್ಬರಿಗೂ ನನ್ನ ಮಗಳು ಕೊಡಲ್ಲ. ನಾ ಸೀದಾ ಇಸ್ತ್ರಿ ಸಾಣು ಕೊಡ್ತೀನಿ. ನೀವೆಲ್ಲ ಬದ್ಮಾಸಿರ. ಯಾಕೆ ಕೊಡ್ಬೇಕಲ್ಲ ನಿಮ್ಮ ಮಗಳು? ನೀವೇನ್ ದೊಡ್ಡ ಮಂತ್ರಿಗಳ ಮಕ್ಕಳೇನು? ಹಾ, ಹೇಳವ.
ನನಗೆ ಇವತ್ತು ನೀ ಅರ್ಜೆಂಟ್ ಮದ್ವಿ ಮಾಡು. ಒಟ್ಟ ನಂಗೆ ತಡ್ಕೊಳಕ್ ಆಗೋಲ್ಲ, ಮದ್ವಿ ಮಾಡು ನನಗ.
ಬತ್ ನೋಡ್ರಿ ಅವ್ನು ಅವನಿದು ಹೆಂಗದ ನೋಡ್ರಿ. ಮದ್ವಿ ಮದ್ವಿ ಅಂತ ಇವ್ನು ಅವನಿಗೆ ದೇವ್ರಿಗೆ ಬರ್ದ ನೋಡ್ರಿ. ಹೆಂಗಾರ ಚೀಟಿ ಕಟ್ಟದಿದ್ದಾರೆ, ಚೀಟಿ ಕಟ್ಸ್ಕೊಂಡ್ ಬರ್ತೀನಿ.
ಅಲ್ಲ ಏಯ್,
ಅವ್ನು ಅವನು ಒಂದು ಕೊಡಬಾರ್ದು ಕೊಟ್ಟಂದ್ರ ನಿನ್ನ ಮದುವೆನ ದೇವನೇ ಓಡೋಗ್ಬೇಕು. ಅವನು ಒಯ್ದ ಕಡೆ.
ಮಂದ್ಯಾಗ ಮರ್ಯಾದೆ ಕೈಯಾಗಿ ನಿಂತ ಕಾಣ್ತೀನಿ ಅದನ್ನೇ.
ಲೇ ನಿನ್ನವನ ಜಾಲಿ ಕಟ್ಟ್ಯಾಗ ಹುಟ್ಟಿದವನ
ನೀ ನೋಡಿದ ನನಗ ಜಾಲಿ ಗಂಟೆ ಹುಟ್ಟಿನಿ, ಏನ ಹೊಲ್ದಾಗ ಹುಟ್ಟಿನ ಅಂತೇಳಿ.
ಇಲ್ಲಿ ನೋಡಿನಲ್ಲ ನೋಡಿ
ಹೋಗ್ನಿದ್ರ ನಮ್ಮ ಅಪ್ಪಗೆ ಗೊತ್ತಾದಿಲ್ಲ. ಹಾ ಹಾ ಹೇಳ.
ಇಲ್ಲಿ ಕೇಳು ಯಪ್ಪ, ನಿನಗಿರಕ್ಕಿ ನಾನು ಒಬ್ಬಕ್ಕಿನ ಮಗಳು ಅಲ್ಲ, ನನಗ ನೀ ಮದ್ವಿ ಮಾಡುದಿಲ್ಲ ಅಂತಿ ಅಲ್ಲ, ನಾ ಯಾರ ಸಲುವಾಗಿ ಬದುಕಲಿ ಅಪ್ಪ?
ಹಾ ಕರೆ ಕರೆ ಕರೆ. ಹಾ
ನನಗೆ ಬೇಕಲೇ ರಮ್ಯ, ನನಗೆ ಬೇಕು.
ಬಾಮ ನನಗಾಗಿ
ಇಲ್ಲೇ ಇದ್ದೀನಿ.
ನೋಡ್ದೇನ
ನೀನು ನೋಡು ಮತ್ತೆ ಈಗ ನಿಂದೇ ಈಗಿನ ಕಾಲ.
ನೋಡ್ದೇನ?
ಬಾಮ, ಇಲ್ಲಿ ಬಗಲ ನೋಡು.
ಅಯ್ಯಯ್ಯೋ, ನೀವಿಬ್ರು ಇಲ್ಲೇ ನಿಂತಿರನ?
ಮತ್ತೆ ನನಗೆಲ್ಲಿ ಹೋಗಂದಿ? ನಾಳೆ ನಿನ್ನ ಮದುವೆ ಮಾಡ್ಕೊಂಡು ಈ ಊರ್ ಬಿಟ್ಟು ಹೋಗ್ತಿದ್ದ ಶತ ಸಿದ್ಧ.
ಮತ್ತೆ ಎಲ್ಲಿ ಹೋಗೈತೆ ನಿಮ್ಮ ವ್ಯಾಪಾರ ಇಬ್ರದು?
ನೀ ಎಂದ ನನ್ನ ಮನಸ್ಸು ಕದ್ದಿ ಅವಾಗ ಹಾಳಾಗೋಯ್ತು ನನ್ನ ವ್ಯಾಪಾರ.
ಗುಡ್ಡದ ಕಡೆ ಹೋಗೈತೆ. ಲೇ ಶ್ಯಾಮೆ, ಮತ್ತ ನೀ ಇಲ್ಲೇನ್ ಮಾಡಕತ್ತೀವ?
ಹಾ, ಇವರಿಬ್ಬರನ್ನು ಮರ್ಡರ್ ಮಾಡಿ ನೀನು ಮದುವೆ ಮಾಡ್ಕೊಂಡ್ ನೋಡು.
ತಡ್ರಿ ತಡ್ರಿ, ಮದ್ವಿ ಮಾಡಬೇಕ. ನಾ ಹೆಣ್ಣು ಕೊಡ್ಲಾರ್ದೆ ಅಲ್ಲೆಲ್ಲ ಮದ್ವಿ ಮಾಡ್ಕೋತೀವಿ. ಸೋಮನಿಂದ್ರ ಇಬ್ರು.
ಅರೇಂಜ್ ಮ್ಯಾರೇಜ್.
ನೋಡ್ರಿ, ಈಗಿನ ಕಾಲದಾಗ ನನ್ನ ಮಗ ಮದ್ವಿ ವರದಕ್ಷಿಣೆ ಅಂತ ಮಾತಾಡಿದ್ರ ರೊಕ್ಕ ಭಾಳ ಬೇಕ್ರಿ. ಸುಮ್ಮ ಇವ್ನವ್ರು ಇವ್ರಿಬ್ಬರದಾಗ ಒಬ್ರಿಗೆ ನನ್ನ ಮಗಳು ಕೊಟ್ರ ರೊಕ್ಕ ತಿಜರ್ದಾಗ ಹೋಯ್ತಾನು. ನಾ ಮಗಳು ನನ್ನ ಮನ್ಯಾಗ ಇರ್ತಾಳ್ರಿ, ಅಟ್ಟೆ ಮಾಡಮ್ಮ.
ಇವ್ ನಾವು ಎಟ್ಟರ ಜಿಪ್ಪಣ ಐತಿ ಒಮರ ಇದೆ.
ನೋಡ್ರಿ ತಮ್ಮಗಳ, ನಿಮ್ಮಿಬ್ಬರದಾಗ ನನ್ನ ಮಗಳು ಯಾರಿಗೆ ಆಯ್ಕೆ ಮಾಡ್ತಾಳ ಅವ್ರಿಗೆ ಕೊಟ್ಟು ನನ್ನ ಮಗಳು ಮಾಡ್ಬೇಕಂತ ಮಾಡಿ ನೋಡಪ್ಪ. ಇಸ್ತ್ರಿ ಸಣ್ಣ ಇಸ್ತ್ರಿ ನೋಡಿತಾನಂತ ಹೊಲತ್ತ.
ಇದೆಲ್ಲ ಆಗೋದಿಲ್ಲ, ನಿನ್ನ ನಿರ್ಧಾರಕ್ಕೆ ನಾವು ಒಪ್ಪುದಿಲ್ಲ.
ಇಲ್ಲ ಅಂದ್ರೆ ನೀವು ಇಬ್ರು ವಿಚಾರ ಮಾಡಿ ನನಗೊಂದು ಐಡಿಯಾ ಕೊಡ್ರ.
ಹಾ ಶೆಟ್ರೆ, ನನ್ನ ಕಡೆ ಬತ್ತು ಒಂದು ಹೇಳಿ.
ಹಾ ಹೇಳ್ರಿ, ನಿಮ್ಗೆ ಐಡಿಯಾ ಬತ್ರಿ?
ಹಾ ರೀ,
ನಾ ನಿಮ್ಗೆ ಸಂಡಸ ಬಂದ ಮಾಡಿದ್ದೆ ದಿನ ಮುಂದೆ ಅದಕ್ಕೆ.
ಹಂಗಲ್ರಿ ಶೆಟ್ರೆ, ನಮ್ಮ ಊರಾಗ ಗಣಪತಿಗೆ ಹಣ್ಣುಗಳು ಹರಜಸ್ತಿದ್ರು ಮೊದಲು, ಹೌದಲ್ರಿ?
ಹಾ ಹೇಳ್ರಿ ಮತ್ತೆ ಐಡಿಯಾ ಯಾವಾಗ ಹೇಳ್ತಿರೋದು? ಹೌದು ಹೌದ್ರಿ.
ಹಂಗ ನಿಮ್ಮ ಮಗಳಿಗೆ ಮಂದ್ಯಾಗ ಹರಜಸ್ತಿ ಬಿಡ್ತೀರ ನೋಡ್ರಿ.
ನೋಡ್ರಿ ಹೆಂಗದವ್ ಅವನು, ಇವನ್ ಐಡಿಯಾ ಅದವನು ಅವನು. ಲೇ ಲೇ ನಿನ್ನ ಅವನು ಬುದ್ಧಿ ಆದಿಲ್ಲ. ಹರಾಜಕ್ಕದೇನು ಹಣ್ಣದಲ್ಲೇ ತಮ್ಮ, ನಂದು ಬಂಗಾರದಂತ ಮಗಳು ಹೆಣ್ಣದ ನಿನ್ನ ನಾವು.
ಲೇ ಮಾಮ, ಇಬ್ರು ಸುಮ್ಮ ಜಗಳ ಮಾಡಕ್ ಹೋಗ್ಬೇಡ್ರಿ. ನಾ ನಿಮ್ಮಿಬ್ಬರನ್ನ ಮದುವೆ ಹಾಕಿನಿ.
ಯವ್ವ, ಇವರು ಇಬ್ಬರೇ ಆಗ್ತಾರ. ಅಲ್ಲಿ ಕಟ್ಟಿ ಮ್ಯಾಗ ಅವ್ರು ನಿದ್ದೆ ಕಣಕೂತಾರ. ಹೂ ಅಂದ್ರ ನಿದ್ದಿನ ಹಾರ್ತವ್ರದು. ಅವ್ರ ಒಂದ್ ಇಬ್ಬರಿಗೆ ತೊಗೊಂಡ್ಬಿಡು ಅಂದ್ರೆ ಬರೋಬ್ಬರಿ ಆತ.
ಇರ್ಲಿ, ಅವರೆಲ್ಲ ನಮ್ಮ ಅಣ್ಣಗಳದಾರ ಸುಮ್ಕೊಂಡ್ರು.
ಅವನ ಇಬ್ಬರಿಗೆ ಆತ, ಇಬ್ಬರಿಗೆ ಸುಮ್ಮ ಟಾಸ್ ಆರ್ಸ್ಬಿಡ ಅಂತ ಚಿತ್ತಟಪ್ಪ.
ಮತ್ತ ಇಬ್ರು ಜಗಳ ಆಡಕತ್ತಾರಲ್ಲ, ಮತ್ತೆ ಏನ್ ಮಾಡ್ಬೇಕ? ಲೇ ಮಾಮ, ಲೇ ಶ್ಯಾಮೆ, ನೀನು ಏ ನೀ ಬಾಯ್, ನೀವಿಬ್ರು ಒಂದು ವಿಚಾರ ಮಾಡ್ರಿ, ಒಂದು ನಿರ್ಧಾರಕ್ಕೆ ಬರ್ರಿ. ನಾ ಯಾರ ಮದುವೆ ಮಾಡ್ಕೋಬೇಕತ್ತ ಲಾಸ್ಟಿಗೆ ಬಂದ್ ನಾ ಮದುವೆ ಹಾಕಿನಿ.
ಅಲ್ಲ, ನನಗ ಗೊತ್ತಿಲ್ಲದಂಗ ಇವನ ಜೋಡಿ ಇಷ್ಟೆಲ್ಲ ಸಂಬಂಧ ಇಟ್ಕೊಳ್ಳೋದಂದ್ರ ನಾಳೆ ಮದುವೆ ಆದ ಮ್ಯಾಲ ನನಗ ಬಿಟ್ಟು ಓಡ್ ಹೋದ್ರ ಏನು ಗ್ಯಾರಂಟಿಕಿಂದು?
100ಕ್ಕೆ 100 ಗ್ಯಾರಂಟಿ.
ನನಗ ಇವಳ ಸವಾಸನ ಬೇಡ, ಇವರ ಮನಿನ ಸವಾಸ ಬೇಡ. ಏ ರಾಮು, ಇಲ್ಲಿ ಬಾ. ಹೇಳ ದೋಸ್ತ. ರಾಮು, ನೀನು ನನ್ನ ದೋಸ್ತ ಇದ್ದಂಗ. ದೋಸ್ತಿ ಸಲುವಾಗಿ ಇವಳನ್ನು ನಿನಗೆ ಬಿಟ್ಟು ಕೊಡ್ತೀನಿ. ಪ್ರೀತಿಯ ಮಧುರ, ತ್ಯಾಗ ಅಮರ. ಅದೇನೋ ಅಂತಾರಲ್ಲ, ಮುಂಗಾರ ಮಳೆ ಗಣೇಶ ತರ ಆಗ್ಬಿಟ್ಟು ನೋಡ್ರಿ ನಾವು.
ಬಿತ್ ಹಾ, ಬಿತ್ ನೋಡ್ರಿ ಪೆಟ್ಟ ಮಗಳು ಹಿಂದಕ್ಕೆ ಸಾನೆ ಸರ್ದ ನೋಡಿ ಈಗ.
ಈ ಶ್ಯಾಮ ಏನು ವಿಚಾರ ಮಾಡಿ ಮದುವೆ ಆಗ್ಬೇಡ ಅಂದ ನನಗಂದು ಗೊತ್ತಿಲ್ಲ.